ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ಸ್ತ್ರೀ ವಶೀಕರಣ ಅಂದರೆ ಹೆಂಡತಿ ವಶೀಕರಣ, ಇದನ್ನು ಮಾಡ್ಕೊಳ್ಳೋ ವಿಧಾನಗಳು ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮ್ಮ ಹೆಂಡತಿ ಆಗಿರ್ಬೋದು, ನೀವು ಇಷ್ಟಪಟ್ಟಂಥವ್ರಾಗಿರ್ಬೋದು, ಇನ್ನು ನಿಮ್ಗೆ ಯಾರೇ ಆಗಿದ್ರೂ ಇದನ್ನು ನೀವು ವಶ ಮಾಡ್ಕೊಳ್ಳೋದು ಈ ಯಂತ್ರ ಭಾಳ ಅದ್ಭುತವಾದಂಥ ಇದು ಒಂದು ಯಂತ್ರ ಇದೆ. ಈ ಯಂತ್ರನ ನೀವು ಯಾವ ರೀತಿಯಾಗಿ ಇದನ್ನು ಸಿದ್ಧಿ ಮಾಡ್ಕೋಬೇಕು ಅನ್ನೋದನ್ನು ವಿಧಾನ ನಿಮ್ಗೆ ಹೇಳ್ತೀನಿ. ಒಂದು ಭಾನುವಾರನೋ ಅಮಾವಾಸ್ಯೆನೋ ಗುರುವಾರ, ಒಂದು ಭಾನುವಾರ ಗುರುವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇದನ್ನು ನೀವು ಯಂತ್ರನ ಸಿದ್ಧಿ ಮಾಡಬೇಕು. ಯಂತ್ರ ಸಿದ್ಧಿ ಮಾಡಿಕೊಂಡು ಇಲ್ಲಿ ಒಂದು ತಾಮ್ರ ರೇಖೆ ಆಗಿರ್ಬೋದು, ಇಲ್ಲಾಂದರೆ ಬೂರ್ಜ್ ಪತ್ರೆನಲ್ಲಾಗಿರ್ಬೋದು, ಇದರಲ್ಲಿ ಎರಡರಲ್ಲಿ ಯಾವುದನ್ನು ಒಂದು ಬರ್ಕೊಳ್ಳಿ. ಬರೆದ್ಬಿಟ್ಟು ಯಂತ್ರನ ಒಂದು ತಾಮ್ರ ತಗಡಿನ ಮೇಲೆ ಬರ್ಕೊಳ್ಳಿ. ಬುರ್ಜ್ ಪತ್ರಿ ಅಂದರೆ ಅದು ಸ್ವಲ್ಪ ನಿಮಗೆ ಬರೆಯೋದಕ್ಕೆ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಬುರ್ಜ್ ಪತ್ರೆ ಆಗಿರ್ಬೋದು, ಇಲ್ಲಾಂದರೆ ತಾಮ್ರದ ತಗಡಾಗಿರ್ಬೋದು, ಯಾವುದ್ರ ಮೇಲಾನು ಬರೀರಿ. ಬರೆದು ಅದಕ್ಕೆ ನೀವು ಹಾಕಬೇಕಾಗಿರೋಂಥ ವಸ್ತುಗಳು ಬಿಳಿ ಎಕ್ಕದ ಬೇರು, ಬಿಳಿ ಗುರುಗಂಜಿ ಬೇರು, ಮಯೂರ ಸಿಕ್ಕಿ, ಜಟಮಸಿ, ಎಡಮುರಿ, ಬಲಮುರಿ, ಅಂಕೋಲೆ, ಸಂಕೋಲೆ, ರಕ್ತಭೂತಾಳೆ, ನಾಗಭೂತಾಳೆ, ನಾಗಮಸ್ತೆ, ಈ ಗಿಡಮೂಲಿಕೆಗಳನ್ನು ನೀವು ಸೇರಿಸ್ಕೊಂಡು ನೀವು ಇದನ್ನು ನೀವು ಸಿದ್ಧಿ ಮಾಡಬೇಕು. ಯಂತ್ರ ಬರೆದು ಮುಂಚಿತವಾಗಿ ಯಂತ್ರ ಬರಿಬೇಕು, ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಯಂತ್ರ ಬರೆದ್ಬಿಟ್ಟು ಬರೆದಾದ ನಂತರ ಯಂತ್ರಕ್ಕೆ ನೀವು ಈ ಮೂಲಿಕೆಗಳನ್ನೆಲ್ಲ ಹಾಕಿ ಸಿದ್ಧಿ ಮಾಡಿ, ಯಂತ್ರ ಸಿದ್ಧಿ ಆದ ನಂತರ ಅದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಪೂಜೆ ಮಾಡಿ ನೀವು ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಆದ ನಂತರ ಅದನ್ನು ಈ ಮೂಲಿಕೆಗಳನ್ನೆಲ್ಲ ಹಾಕಿ ಕಟ್ಟಿ ಪೂಜೆ ಮಾಡಿಬಿಟ್ಟು ಅದನ್ನು ನೀವು ಯಾವ ಸ್ತ್ರೀನ ಇಷ್ಟಪಡ್ತಿದ್ದೀರಾ, ಯಾವ ನಿಮ್ಮ ಹೆಂಡತಿ ನಿಮ್ಮಿಂದ ದೂರ ಆಗಿದ್ದರೆ, ನಿಮ್ಮ ಸ್ತ್ರೀ ನಿಮ್ಮ ಇಷ್ಟಪಟ್ಟಂಥ ಸ್ತ್ರೀ ದೂರವಾಗಿದ್ದರೆ ಅವ್ರದ್ದು ಹೆಸ್ರನ್ನ ಇಲ್ಲಿ ಬರಿಬೇಕು. ಯಂತ್ರದ ಕೆಳಗೆ ಅವ್ರ ಹೆಸ್ರನ್ನ ಬರಿಬೇಕು. ಅವ್ರ ಹೆಸ್ರನ್ನ ಇಲ್ಲಿ ಬರೆದ್ಬಿಟ್ಟು ನೀವು ಅವ್ರದ್ದು ಹೆಸ್ರನ್ನ ಬರಿಬೇಕು. ಅವ್ರದ್ದು ಏನನ್ನ ಒಂಚೂರು ವಸ್ತು ಇದ್ರೂ ಯಂತ್ರದಲ್ಲಿ ಸೇರಿಸ್ಬೇಕು. ಅವ್ರದ್ದು ಏನಾದರೂ ಒಂದು ಹೆಸರು, ಅವ್ರದ್ದು ಅವ್ರ ತಾಯಿ ಹೆಸ್ರನ್ನು ಇಲ್ಲಿ ಬರಿಬೇಕು. ನೀವು ತಾಯಿ ಹೆಸರು ಬರೆದ್ಬಿಟ್ಟು ಮತ್ತು ಅವ್ರದ್ದು ಏನನ್ನ ವಸ್ತುಗಳಿದ್ರೂ ಒಂಚೂರು ಆ ಯಂತ್ರದಲ್ಲಿ ಹಾಕಬೇಕು. ಹಾಕ್ಬಿಟ್ಟು ನೀವು ಇದನ್ನು ಸಿದ್ಧಿ ಮಾಡಿಬಿಟ್ಟು ಮತ್ತು ಇದನ್ನೆಲ್ಲ ಹಾಕಿ ಇದನ್ನೆಲ್ಲ ಆದ ನಂತರ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟು ಇದನ್ನು ನೀವು ಅದನ್ನು ಪೂಜೆ ಮಾಡಿ ನೀವು ಧರಿಸ್ಕೊಳ್ಳೋದ್ರಿಂದ ನಿಮ್ಗೆ ಆದಷ್ಟು ಶೀಘ್ರವಾಗಿ ಅವರು ನಿಮ್ಮ ಮೇಲೆ ಪ್ರೀತಿ ಹೊಂದುತ್ತಾರೆ. ನಿಮ್ಮನ್ನು ಪ್ರೀತಿಯಿಂದ ನೀವು ಅವ್ರ ಹೆಸ್ರನ್ನ ಬರೆದು ನೀವು ಕಟ್ಕೋಬೇಕು. ನಿಮ್ಮ ಹೆಸ್ರು ಬರಿಬೇಡಿ, ಅವ್ರ ಹೆಸ್ರನ್ನ ಬರೆದು ನೀವು ಕಟ್ಕೋಬೇಕು. ಮತ್ತು ಅವ್ರ ಹೆಸ್ರನ್ನ ನೀವು ಬರೆದು ನೀವು ಕಟ್ಕೊಳ್ಳೋದ್ರಿಂದ ಅವರು ಶೀಘ್ರವಾಗಿ ನಿಮ್ಮ ಬಳಿ ಎಷ್ಟೇ ದೂರ ಇದ್ದರೂ ಹುಡ್ಕೊಂಡು ಬರ್ತಾರೆ.
ನಿಮ್ಮನ್ನು ಬಿಟ್ಟು ಹೋಗಿರೋ ಹೆಂಡ್ತಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಯಾರೇ ಆಗಲಿ, ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರಲಿ, ಅಂಥವರು ಎಷ್ಟೇ ದೂರ ಹೋಗಿದ್ರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಅಂತ ಒಂದು ಅದ್ಭುತವಾದಂಥ ಮೂಲಿಕೆಗಳು, 9 ಮೂಲಿಕೆಗಳು ಹಾಕಿ ಮಾಡಿರೋಂಥ ಒಂದು ಯಂತ್ರ. ಇದನ್ನು ಮಾಡ್ಕೊಂಡು ಧರಿಸ್ಕೊಳ್ಳಿ, ನಿಮ್ಮ ಸಂಸಾರ ಸೊರೋಗಲಿ, ನಿಮ್ಮ ಗಂಡ ಹೆಂಡ್ತಿರ ಅನುಬಂಧ ಚೆನ್ನಾಗಿರುತ್ತೆ. ಇದರಿಂದ ನಿಮ್ಮ ಸಂಸಾರದಲ್ಲಿ ಒಳ್ಳೆಯದಾಗುತ್ತೆ. ಇಲ್ಲ ನಿಮ್ಮ ಇಷ್ಟಪಟ್ಟಂಥ ಒಂದು ಸ್ತ್ರೀನೂ ಕೂಡ ನಿಮ್ಮ ವಶವಾಗ್ತಾಳೆ ಅಂತ ಒಂದು ಅದ್ಭುತವಾದಂಥ ಯಂತ್ರ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.